ಕನ್ನಡದ ಸ್ಟಾರ್ ನಾಯಕಿ ನಟಿ ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರುವಂಥದ್ದು. ಹಾಗಾದರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದೆ. ಕನ್ನಡದಲ್ಲಿ ಹೆಸರು ಮಾಡಿದಂಥ ಅದ್ಭುತವಾದಂಥ ಸ್ಟಾರ್ ಕಲಾವಿದೆ ಅಂತ ಇವ್ರನ್ನ ಹೇಳ್ಬೋದು. ಇಂಥ ಅದ್ಭುತವಾದ ನಟಿ ಲಾಕ್ಡೌನ್ ಸಿನಿಮಾದ ನಾಯಕಿಯಾಗಿ ಕೂಡ ಗುರುತಿಸಿಕೊಂಡ್ರು. ಕೇವಲ ಇಪ್ಪತ್ತೆಂಟನೇ ವಯಸ್ಸಿನಲ್ಲಿ ಇದೀಗ ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಈಗ ಪತ್ತೆಯಾಗಿದ್ದಾರೆ, ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಪತಿ ಕೊಟ್ಟಂಥ ಕಾಟದಿಂದ ಈ ಥರ ಆಗಿದೆ ಅಂತ ಕೂಡ ಕೆಲವರು ಹೇಳ್ತಿದ್ದಾರೆ. ಹಾಗೆ ಏನಾಗಿದೆ ಅಂತ ನೋಡ್ತಾ ಬಂದು ಇವರು ಯಾರು ಅಂತ ನೋಡ್ತಾ ಬಂದು ಶಹಾನ ಅವರು. ಶಹಾನ ಅವರು ಮೂಲತಃ ಕೇರಳದವರು ಆಗಿದ್ದು, ಕೇರಳದಲ್ಲಿ ಸಾಕಷ್ಟು ಮಾಡ್ಲಿಂಗ್ ಕ್ಷೇತ್ರದಲ್ಲಿ ಒಳ್ಳೆ ಹೆಸರು ಕೂಡ ಮಾಡಿದರು. ನೋಡೋಕ್ಕೆ ಕೂಡ ಸಿಕ್ಕಾಪಟ್ಟೆ ಮುದ್ದಾಗಿದ್ದರು. ಇಂಥ ಅದ್ಭುತವಾದ ಚೆಲುವೆ ಎಂಜನು ಒಬ್ಬ ಲವ್ ಮಾಡಿ ಕೇರಳದಲ್ಲೇ ಲವ್ ಮಾಡಿರ್ತಾನೆ. ತದನಂತರ ಕನ್ನಡದ ಲಾಕ್ಡೌನ್ ಸಿನಿಮಾವನ್ನು ಕೂಡ ಮಾಡಿ ಅವರು ವಾಸನ ಕೂಡ ಕೇರಳದಲ್ಲಿ ಇರ್ತಾರೆ. ಸಾಕಷ್ಟು ಮಲಯಾಳಂ ಸೀರಿಯಲ್ಗಳಲ್ಲಿ ಕೂಡ ಅಭಿನಯಿಸಿರ್ತಾರೆ, ಅಭಿನಯವನ್ನು ಕೂಡ ಮಾಡ್ತಿರ್ತಾರೆ. ಪ್ರತಿದಿನ ರಾತ್ರಿ ಶಹಾನ ಅವರು ಸ್ವಲ್ಪ ಲೇಟಾಗಿ ಬರ್ತಾರೆ ಶೂಟಿಂಗ್ ಮುಗಿಸ್ಕೊಂಡು ಅಂತ ಹೇಳಿ ಅನುಮಾನ ಪಡ್ತಿದ್ದಂಥ ಅವನು ನಂತರ ಮನೆಯಿಂದಲೂ ಕೂಡ ಸಾಕಷ್ಟು ದುಡ್ಡು ತಂದು ಕೊಡುವಂತೂ ಕೂಡ ಕೇಳ್ತಿದ್ದಾರಂತೆ. ಶಹಾನ ಅವರ ಸೌಂದರ್ಯದ ಮೇಲೆ ಸಾಕಷ್ಟು ಅನುಮಾನ ಪಟ್ಟಂಥ ಈತ ಸಿಕ್ಕಾಪಟ್ಟೆ ಕಿರುಕುಳ ಕೊಟ್ಟಿದ್ದ ಅಂತ ಕೂಡ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಶಹಾನ ಅವರು ಕೂಡ ಈಗ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರೋಂಥದ್ದು. ಸದ್ಯ ಪತಿ ಕೊಟ್ಟಂಥ ಕಿರುಕುಳದಿಂದಲೇ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಎಂಬ ಮಾಹಿತಿ ಬರ್ತಾ ಇರೋಂಥದ್ದು ಶಹಾನ ಅವರ ಬಗ್ಗೆ. ಹೌದು, ಶಹಾನ ಅವರು ತುಂಬಾ ಅದ್ಭುತವಾದಂಥ ಚೆಲುವೆ ಅಂತಲೂ ಕೂಡ ಹೇಳ್ಬೋದು. ನೋಡೋಕೆ ತುಂಬ ಚೆನ್ನಾಗಿದ್ರು. ಸದ್ಯ ಇದರಿಂದ ಇಡೀ ಕನ್ನಡ ಚಿತ್ರರಂಗವನ್ನು ಕೂಡ ಕಂಬನಿ ಮಿಡಿದಿದೆ.